ಹಾಯ್, ಹಲೋ, ನಮಸ್ತೆ, welcome to my channel. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದನ್ನು ನೀವು ಆಲ್ರೆಡಿ ಈ ಟೈಟಲಲ್ಲೇ ಗೊತ್ತಾಗಿರುತ್ತೆ ನಿಮಗೆ. ಎಸ್, ನಾನಿವತ್ತು ಸಾಂಬಾರು ಪುಡಿಯನ್ನು ಮನೆಯಲ್ಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದನ್ನು ಯಾವ ರೀತಿ ಮಾಡಬೇಕು, ಎಷ್ಟೆಷ್ಟು ಕ್ವಾಂಟಿಟೀಸಲ್ಲಿ ಯಾವ ಯಾವ ಐಟಮ್ಸ್ನ ಹಾಕಬೇಕು, ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಸಾಂಬಾರು ಪುಡಿ ತುಂಬ ಚೆನ್ನಾಗಿರುತ್ತೆ. ಆಚೆ ಪಾಕೆಟ್ಸ್ನ ಯೂಸ್ ಮಾಡೋದಕ್ಕಿಂತ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ರೆ ನಮಗೆ ನಿಯರ್ಲಿ 1 year, 1.5 year ಆ ಥರ ಬರುತ್ತೆ ನಮಗೆ. ಅಂದರೆ ನೀವು ಮನೆಯಲ್ಲಿರೋ ಮೆಂಬರ್ಸ್ ಮೇಲೆ ಅಥವಾ ನೀವು ಮಾಡೋ ಕ್ವಾಂಟಿಟಿ ಮೇಲೆ ನಮಗೆ ಡಿಪೆಂಡ್ ಆಗುತ್ತೆ ಎಷ್ಟು ಬರುತ್ತೆ ಸಾಂಬಾರು ಪುಡಿ ಅಂತ. ಇವಾಗ ನಾನಿಲ್ಲಿ ಇದಕ್ಕೆ ಒಂದು ಬಾಣಲಿನ ತಗೊಳ್ತಾ ಇದ್ದೀನಿ. ಇದೆಲ್ಲ ಹುರ್ಕೊಳ್ಳೋದಕ್ಕೆಲ್ಲ ಒಂದು ದೊಡ್ಡ ಬಾಣಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ 2 kgಗೆ ಮಾಡ್ತಾಯಿದ್ದೀನಿ. 2 kg ಅಂದರೆ ಧನಿಯಾ ಬಂದು 2 kgನೇ ಯೂಸ್ ಮಾಡ್ತಾಯಿದ್ದೀನಿ. ನಾವು 2 kg ಧನಿಯಾ ಯೂಸ್ ಮಾಡಿದ್ರೆ 2 kg ಒಣಮೆಣ್ಸಿನ್ಕಾಯಿನ ಸಹ ಯೂಸ್ ಮಾಡಬೇಕು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಧನಿಯಾ ಹಾಕ್ಕೊಂಡು ಈ ಥರ ಹುರ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ತುಂಬ ಜಾಸ್ತಿನೂ ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗೆ ಇದಕ್ಕೆ ಒಂದು ನಾನಿವಾಗ 2 kg ಧನಿಯಾನ ಸಹ ಹುರ್ಕೊಂಬಿಟ್ಟು ಈ ಥರ ಟಬ್ಬನ್ನ ಯೂಸ್ ಮಾಡಿದ್ರೆ ಒಳ್ಳೇದು. ಯಾಕಂದರೆ ನಾವಿಲ್ಲಿ ಲಾಸ್ಟಲ್ಲಿ ನಾವು ಹುರಿದಿರೋದನ್ನೆಲ್ಲ ಇದರಲ್ಲೇ ಹಾಕ್ಕೊಳ್ತಾ ಹೋಗ್ತೀವಿ. ಸೊ ಲಾಸ್ಟಲ್ಲಿ ಮಿಕ್ಸ್ ಮಾಡೋದಕ್ಕೆಲ್ಲ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ನಾನು ನೆಕ್ಸ್ಟ್ ಇಲ್ಲಿ ತೊಗರಿ ಬೇಳೆನ ತಗೊಳ್ತಾ ಇದ್ದೀನಿ. ನಾವಿಲ್ಲಿ 2 kgಗೆ ಅಲ್ವಾ ಮಾಡ್ತಾ ಇರೋದು ಸಾಂಬಾರು ಪುಡಿ. ಸೊ ಅದಕ್ಕೆ ನಾನಿಲ್ಲಿ 1/2 kg ತೊಗರಿ ಬೇಳೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಜಾಸ್ತಿನೂ ತೊಗೋಬೇಡಿ, ಕಡಿಮೆನೂ ತೊಗೊಬೇಡಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಪುಡಿ ಮನೆಯಲ್ಲಿ ಮಾಡೋದು. ಆಚೆ ಪಾಕೆಟ್ಸ್ ನಾವು ಮಾಡೋದಕ್ಕಿಂತ ಮನೆಯಲ್ಲಿ ಯೂಸ್ ಮಾಡೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸಾಂಬಾರು ಸಹ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನಾನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಫ್ರೈ ಆದರೆ ಸಾಕು. ಇದನ್ನೆಲ್ಲ ನಾವು ಈ ಟಬ್ಬಲ್ಲೇ ಹಾಕ್ಬಿಡ್ತಾ ಇರೋಣ. ನೆಕ್ಸ್ಟ್ ಇವಾಗ ಇದಕ್ಕೆ ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಬಂದು ಇಲ್ಲಿ 300 ಗ್ರಾಮ್ಸ್ ಮೆಂತ್ಯನ ತಗೊಳ್ತಾ ಇದ್ದೀನಿ. ನಾನು ಇವಾಗ ಹೇಳ್ತಾ ಇರೋದು 2 kg sambar ಪುಡಿಗೆ, ಅಂದರೆ 2 kgನೇ ಬರಲ್ಲ, ನಾವು ಧನಿಯಾ ಮೇಲೆ ನಾವು 2 kg ಅಂತ ಹೇಳ್ತೀವಿ. ಸೊ ನಾವು ಇಲ್ಲಿ 300 ಗ್ರಾಮ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಉದ್ದಿನಬೇಳೆನೂ ಅಷ್ಟೇ 1/2 kg ಉದ್ದಿನಬೇಳೆನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ, ಎಲ್ಲನೂ ಅಷ್ಟೇ, ನಾವು ಹಸಿದು ಯಾವುದು ಹಾಕೋಂಗಿಲ್ಲ. ನೆಕ್ಸ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ನೀವು ಆಪ್ಷನಲ್ ಇದು ಕಡಲೆಬೇಳೆನಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಕಡಲೆಯನ್ನಾದರೂ ಹಾಕ್ಕೋಬೋದು. ಎರಡರಲ್ಲಿ ಒಂದನ್ನು ಯೂಸ್ ಮಾಡ್ಕೋಬೋದು ನೀವು ಇದರಲ್ಲಿ. ಸೊ ಇದು ಅಷ್ಟೇ ನೋಡಿ, ಈ ಥರ ಸ್ವಲ್ಪ ಫ್ರೈ ಆದರೆ ಸಾಕು. ಹಸಿದು ಯಾವುದು ಹಾಕೋಂಗಿಲ್ಲ ಇದರಲ್ಲಿ. ಅಂದರೆ ಹಾಕೋದು 2 ಐಟಮ್ ಇದೆ, ಅದನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಇಲ್ಲಿ ಹೆಸರುಬೇಳೆನ ಯೂಸ್ ಮಾಡ್ತಾಯಿದ್ದೀನಿ. ಹೆಸರುಬೇಳೆನೂ ಅಷ್ಟೇ, 1/2 kg ಹೆಸರುಬೇಳೆನ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಅಕ್ಕಿನೂ ಅಷ್ಟೇ, 1/2 kg ಅಕ್ಕಿ. ಇದು ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೀವು ಮೀಡಿಯಮ್ ಫ್ಲೇಮಲ್ಲೇ ಇದನ್ನೆಲ್ಲ ಹುರ್ಕೊಳ್ತಾ ಹೋಗಬೇಕು. ತುಂಬ ಹೈ ಫ್ಲೇಮಲ್ಲಿ ಇಟ್ಟರೂ ಸ್ವಲ್ಪ ಎಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನೋಡಿಕೊಂಡು ನೀವು ಈ ಥರ ಮಾಡ್ಕೊಳ್ಳಿ. ನೆಕ್ಸ್ಟು ಸಾಸಿವೆನ ತೊಗೊಳ್ತಾ ಇದ್ದೀನಿ. ಸಾಸಿವೆ ಇಲ್ಲಿ ನಾನು 400 ಗ್ರಾಮ್ಸ್ ಸಾಸಿವೆನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕು ಅನ್ನೋದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೆಲ್ಲ ಮೆನ್ಷನ್ ಮಾಡಿರ್ತೀನಿ. ನಿಮಗೇನಾದರೂ ಡೌಟ್ ಬಂದರೆ ಅದರಲ್ಲೆಲ್ಲ ನೋಡ್ಕೋಬೋದು ನೀವು. ನೋಡಿ, ಇದು ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸೌಂಡ್ ಬಂದು ವೈಟಿಶ್ ಆಗಿ ಆಗೋಗ್ಬಿಡುತ್ತೆ. ಸೊ ನಮಗೆ ಸಾಕು, ಅಷ್ಟು ಬಂದರೆ ಸಾಕು. ಒಂದು ಹಿಡಿಯಷ್ಟು ಮೆಣಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಸಿದೆ ಹಾಕ್ಕೊಳ್ಳಿ ನೀವು, ಯಾಕಂದರೆ ನಾವು ಮೀಡಿಯಮ್ ಫ್ಲೇಮಲ್ಲೇ ಆದಷ್ಟು ಹುರ್ಕೊಂಡ್ರೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ ಎಲ್ಲನೂ ಅಷ್ಟೇ.
ನೋಡಿ, ಈ ಥರ ಎಲ್ಲ ನಮಗೆ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನು ಇಲ್ಲಿ ಮೆಣಸು 400 ಗ್ರಾಮ್ ಮೆಣಸನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇವಾಗ ನೆಕ್ಸ್ಟ್ ನಾನಿಲ್ಲಿ ಮೆಣಸು ತಗೊಳ್ತಾ ಇದ್ದೀನಿ.
ನೆಕ್ಸ್ಟ್ ಇಲ್ಲಿ ನಾನು ಜೀರಿಗೆ ಬಂದು ನಾವಿಲ್ಲಿ
ಮೆಣಸು ಇಲ್ಲಿ ನಾನು ಹಸಿದೆ ಒಂದು ಹಿಡಿ 800 ಗ್ರಾಮ್ಸ್ನ ತೊಗೊಳ್ತಾ ಇದ್ದೀನಿ. ನಾವು ಇಲ್ಲಿ ಹಸಿದೆ ಒಂದು 2 ಹಿಡಿಯಷ್ಟು ಹಸಿದೆ ಜೀರಿಗೆನ ಈ ಥರ ಹಾಕ್ಬಿಡಿ. ಇನ್ನು ಮಿಕ್ಕಿದ ಜೀರಿಗೆನ ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಹುರ್ಕೊಂಬಿಡ್ತಾ ಇದ್ದೀನಿ. ಯಾಕಂದರೆ ಹಸಿದು ಹಾಕೋದು ಯಾಕಂದರೆ ನಮಗೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಅಷ್ಟೇ, ಜೀರಿಗೆ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ನಮಗೆ ಪೌಡರ್ ಮಾಡಿದ್ಮೇಲೆ. ಸಾಂಬಾರು ಸಹ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಇದು. ಸೊ ನಾನು ಇವಾಗ ನೋಡಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ನೋಡಿ, ಈ ಥರ ಕಲರ್ ಬಂದರೆ ಸಾಕು. ನೆಕ್ಸ್ಟ್ ಇವಾಗ ಅರ್ಶಿನ ಕೊಂಬು ತೊಗೊಳ್ತಾ ಇದ್ದೀನಿ. ಅರ್ಶಿನ ಕೊಂಬು ಸ್ವಲ್ಪ ಕುಟ್ಬಿಟ್ಟು ಇದನ್ನು ಈ ಥರ ನಾನು ಒಂದು 1/4 kg ಅರ್ಶಿನ ಕೊಂಬನ್ನ ಯೂಸ್ ಮಾಡ್ತಿದ್ದೀನಿ. ಯಾಕಂದರೆ ಇದು ನಾವು ಸಾಂಬಾರು ಪುಡಿಗೆ ಯಾವಾಗಲೂ ನಾವು ಅರ್ಶಿನ ಹಾಕೋ ಬದಲು ಈ ಥರ ಅರ್ಶಿನ ಕೊಂಬು ಹಾಕಿದ್ರೆ ತುಂಬ ಕಲರಾಗಿರುತ್ತೆ. ಇವಾಗ ಇಲ್ಲಿ ನಾನು ಒಂದು ಕಟ್ಟಷ್ಟು ಕರ್ಬೇವಿನ ಸೊಪ್ಪು, ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿರ್ಬೇಕು ಆಲ್ರೆಡಿ ನಾವು. ಆಮೇಲೆ ನಾವು ಇದನ್ನು ಹುರ್ಕೊಳ್ತಾ ಇರಬೇಕು. ನೆಕ್ಸ್ಟು ಬ್ಯಾಡಗಿ ಮೆಣಸಿನ್ಕಾಯಿ 1/4 kg ತೊಗೊಂಡಿದ್ದೀನಿ. ಇದು ನಮಗೆ ಕಲರ್ಗೆ ಅಂತ ನಾನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕ್ಕೋಬೇಡಿ, ಇದು 1/4 kg ಸಾಕು ನಮಗೆ, ಇಲ್ಲಾಂದರೆ ತುಂಬ ಕಲರ್ಫುಲ್ಲಾಗಿ ಆಗೋಗ್ಬಿಡುತ್ತೆ.
ನೀವೇನಾದರೂ 1 kgಗೆ ಮಾಡ್ಕೋಬೇಕು ಅಂದರೆ ನಾನು ಹೇಳಿರೋ ಐಟಮ್ಸ್ನೆಲ್ಲ ಅರ್ಧ ಅರ್ಧ ಹಾಕ್ಕೊಳ್ತಾ ಹೋಗಬೇಕು.
ನೋಡಿ, ನೋಡ್ತಾ ಇದ್ದೀರಲ್ವ, ನೋಡಿ ಇದನ್ನೆಲ್ಲ ಹುರ್ಕೊಂಬಿಟ್ಟು ನಾನು ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ.
ಎಲ್ಲ ಮಿಕ್ಸ್ ಮಾಡಿ.
ಮಾಡಿಕೊಂಡು ನಾವು ಇನ್ನು ಮೆಣಸಿನ್ಕಾಯಿ ಇದೆ, ಮೆಣಸಿನ್ಕಾಯಿನ ಹುರ್ಕೋಬೇಕಾಗುತ್ತೆ. ನಾವು ಇಲ್ಲಿ 2 kg sambar ಪುಡಿಗೆ 2 kg ಧನಿಯಾ, 2 kg ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾ ಇರೋದು ನಾವಿಲ್ಲಿ. ನಾವು ಅದರಿಂದ ನಾವು ಧನಿಯಾ ಮೇಲೆ ನಾವು ಹೇಳ್ತೀವಿ ಎಷ್ಟು kgಗೆ ಅಂತ ಹೇಳ್ಬಿಟ್ಟು. ಇವಾಗ ಇಲ್ಲಿ ಒಣಮೆಣ್ಸಿನ್ಕಾಯಿ ತಗೊಳ್ತಾಯಿದ್ದೀನಿ. ಇವಾಗ ಇದು 2 kg ಇದೆ. ಸೊ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಎಲ್ಲ ಹುರ್ಕೊಂಬಿಡ್ತಾಯಿದ್ದೀನಿ. ನೀವು ಬೇಕಂದರೆ ನೀವು ಇದು ತೊಟ ಎಲ್ಲ ನೀವು ತೆಗೆದುಬಿಟ್ಟು ರಿಮೂವ್ ಮಾಡಿಬಿಟ್ಟು ಮತ್ತೆ ಬೇಕಂದರೆ ಹುರ್ಕೋಬೋದು. ಸೊ ನಾನು ಡೈರೆಕ್ಟಾಗಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ನಮಗೆ ಘಾಟು ಅನ್ನೋದು ನಮಗೆ ಜಾಸ್ತಿ ಬರೋದಿಲ್ಲ.
ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದು 2 kg ಒಣಮೆಣ್ಸಿನ್ಕಾಯಿನ ಈ ಥರ ಹುರ್ಕೊಂಬಿಡ್ತಾಯಿದ್ದೀನಿ. ನೋಡಿ, ನಾನಿವತ್ತು ಇದನ್ನೆಲ್ಲ ಪ್ರಿಪೇರ್ ಮಾಡೋದಕ್ಕೆ ನನಗೆ 2-3 ಡೇಸ್ ಟೈಮ್ ಆಯಿತು. ಸೊ ಅದರಿಂದ ನಾನು ಈ ನಡುವೆ ನಾನು ವೀಡಿಯೋಸ್ ಏನೂ ಮಾಡಲಿಲ್ಲ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಮಾಡೋದಂತ. ನಾನು ಇದನ್ನೆಲ್ಲ ತೊಗೊಂಡು ಇವಾಗ ಮಿಷಿನ್ಗೆ ಬಂದಿದ್ದೀನಿ. ಸೊ ನೋಡಿ, ಸಾಂಬಾರು ಪುಡಿ ಅಂತೂ ನಮಗೆ ಬರ್ತಾಯಿದೆ, ಯಾವ ರೀತಿ ಇದೆ ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿಕೊಂಡ್ರೆ ನಮಗೆ ನಿಯರ್ಲಿ 1 year ಆದರೂ ಬರುತ್ತೆ ನಮಗೆ. ನಾವು ಅಂಗಡಿಯಲ್ಲಿ ತಗೊಳ್ಳೋ ಪಾಕೆಟ್ಸ್ಗಿಂತ ಮನೇಲಿ ಪ್ರಿಪೇರ್ ಮಾಡಿಕೊಂಡ್ರೆ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅಂದರೆ ನಮಗೆ ಅಂಗಡಿಯಲ್ಲಿರೋ ಪಾಕೆಟ್ಸ್ಗಿಂತ ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಯಾವ ರೀತಿ ಬಂದಿದೆ ಅಂತ ಸಾಂಬಾರು ಪುಡಿ. ನಾನು ಇವತ್ತು ಬಂದು ಇದರಿಂದ ನಾನು ಸಾಂಬಾರು ಸಹ ಪ್ರಿಪೇರ್ ಮಾಡಿಬಿಟ್ಟೆ. ತುಂಬ ಚೆನ್ನಾಗಿತ್ತು ಸಾಂಬಾರು. ನಾವು ಫಸ್ಟಲ್ಲಿ ನಮಗೆ ಸ್ವಲ್ಪ ಖಾರ ಅನಿಸ್ಬೋದು, ನೀವು ನೋಡಿಕೊಂಡು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತಾ ಹೋಗಿ ಸಾಂಬಾರು ಪುಡಿನ. ಅದು ಹೋಗ್ತಾ ಹೋಗ್ತಾ ನಮಗೆ ಸೆಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬ ಕಲರ್ಫುಲ್ಲಾಗಿ ಯಾವ ರೀತಿ ಬಂದಿದೆ ಸಾಂಬಾರು ಪುಡಿ ಅಂತ.